ಗಂಡನ ಮನೆಯವರ ಬೇಡಿಕೆಯಂತೆ ಗಂಡನಿಗೆ 200 ಗ್ರಾಂ ಚಿನ್ನವನ್ನ ಕೊಟ್ಟಿದ್ವಿ. ಮದುವೆ ಆದ್ಮೇಲೆ ಪ್ರಸಕ್ತೆ ಆಸಕ್ತಿ ತೋರದ ಗಂಡ. ಹಾಗಾಗಿ 500 ಗ್ರಾಂ ಚಿನ್ನಾಭರಣ, 10 ಲಕ್ಷ ಹಣ ಕೊಟ್ಟಿದ್ವಿ, 50 ಲಕ್ಷ ಹಣ ಖರ್ಚು ಮಾಡಿ ಮದುವೆ ಮಾಡಿದ್ವಿ ಅನ್ನುವಂತ ಆರೋಪ. ಗಂಡನ ಮನೆಯವರ ಬೇಡಿಕೆಯಂತೆ ಗಂಡನಿಗೆ 200 ಗ್ರಾಂ ಚಿನ್ನ ಕೊಟ್ಟಿದ್ವಿ. ನೋಡಿ, ಈ ಒಂದು ಪ್ರಕರಣ ಇದೆಯಲ್ಲ, ಇದರಲ್ಲಿ ಹೆಂಡತಿ ಆರೋಪ ಮಾಡ್ತಾ ಇರುವಂತದ್ದು, ಫಸ್ಟ್ ನೈಟ್ ದಿನ ಯಾವುದೇ ಒಂದು ಆಸಕ್ತಿ ತೋರಿಸಲಿಲ್ಲ ಅಥವಾ ಲೈಂಗಿಕ ಕ್ರಿಯೆಗೆ ಮುಂದಾಗ್ಲಿಲ್ಲ ಅನ್ನುವಂತ ಆರೋಪ. ಇದೇ ವಿಚಾರದಲ್ಲಿ ಈ ಪ್ರಕರಣ ಬಹಳಷ್ಟು ಸದ್ದು ಮಾಡ್ತಾ ಇದೆ, ಬಹಳಷ್ಟು ಗಲಾಟೆಗಳು ಕೂಡ ಆಯ್ತು, ಬಹಳಷ್ಟು ಗೊಂದಲವೂ ಆಯ್ತು ಈ ಒಂದು ಪ್ರಕರಣದಲ್ಲಿ. ಇದೀಗ ಬರ್ತಾ ಇರುವಂತ ಅಪ್ಡೇಟ್ಸ್ ಏನು ಅಂತಂದ್ರೆ, ಗಂಡನ ಮನೆಯವರು ಬೇಡಿಕೆ ಇಟ್ಟಿದ್ರು, ಹಾಗಾಗಿ 200 ಗ್ರಾಂ ಚಿನ್ನ ಕೊಟ್ಟಿದ್ವಿ ಮದುವೆ ಆದ್ಮೇಲೆ. ಆದ್ರೆ ಲೈಂಗಿಕ ಕ್ರಿಯೆಯಲ್ಲಿ ಈತ ಯಾವುದೇ ರೀತಿಯಾದಂತಹ ಆಸಕ್ತಿ ತೋರಿಸಲಿಲ್ಲ, ವಿಚಿತ್ರವಾಗಿ ನಡ್ಕೊಳ್ತಾ ಇದ್ದ, ಸೈಕೋ ತರ ಆಡ್ತಿದ್ದ ಅನ್ನುವಂಥದ್ದು. 500 ಗ್ರಾಂ ಚಿನ್ನಾಭರಣ, 10 ಲಕ್ಷ ಹಣ ಕೊಟ್ಟಿದ್ವಿ, 50 ಲಕ್ಷ ಹಣ ಖರ್ಚು ಮಾಡಿ ಮದುವೆ ಮಾಡ್ಕೊಂಡಿರುವಂತದ್ದು. ಫಸ್ಟ್ ನೈಟ್ ದಿನ ಯಾವುದೇ ಲೈಂಗಿಕ ಕ್ರಿಯೆಗೆ ಆಸಕ್ತಿ ತೋರಿಸಲಿಲ್ಲ ಗಂಡ, ತಾನು ಸಹಕರಿಸಿದಾಗ ಆತ ಸೈಕೋ ರೀತಿಯಲ್ಲಿ ವರ್ತನೆ ಮಾಡಿದ್ದಾನೆ ಅಂತೇಳಿ ಇದೀಗ ಉಲ್ಲೇಖ ಆಗಿರುವಂತದ್ದು. ಅದು ಕೂಡ ಎಫ್ಐಆರ್ ಕಾಪಿಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಆಗಿದೆ. ಹಾಗಾಗಿ ಈ ಮಹಿಳೆ ಅಂದ್ರೆ ಈತನ ಪತ್ನಿ ಏನಿದ್ದಾರೆ, ಈ ಒಂದು ಅಂಶಗಳನ್ನ ಇಟ್ಕೊಂಡು ಇಲ್ಲಿ ಎಫ್ಐಆರ್ ಹಾಕ್ಸಿರುವಂತದ್ದು. ಹಾಗಾಗಿ ಎಫ್ಐಆರ್ ಅಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳು ಇದು. ತಾನು ಸಹಕರಿಸಿದಾಗ ಆತ ಸೈಕೋ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದ, ತಮ್ಮ ಮಗನ ದೈಹಿಕ ನ್ಯೂನತೆ ತಿಳಿದಿದ್ರೂ ಕೂಡ ಮದುವೆ ಮಾಡಿಸಿದ್ದಾರೆ. ಅಂದ್ರೆ ಅವರ ಫ್ಯಾಮಿಲಿಯವರಿಗೆಲ್ಲರೂ ಎಲ್ಲವೂ ಕೂಡ ಗೊತ್ತಿತ್ತು, ಆದ್ರೂ ಕೂಡ ಮದುವೆ ಮಾಡಿಸಿದ್ದಾರೆ. ತನ್ನ ಗಂಡನ ಮನೆಯವರು ತಾಯಿ ಮನೆಯಿಂದ ಹಣವನ್ನ ತರುವಂತೆ ಒತ್ತಾಯ ಕೂಡ ಮಾಡಿದ್ದಾರೆ. ನಮಗೆ ತಿಳಿಸದೆ ಖಾಸಗಿ ಆಸ್ಪತ್ರೆಯಲ್ಲಿ ಚೆಕ್ ಮಾಡಿಸ್ಕೊಂಡು ಬಂದಿರ್ತಾರೆ, ಎಲ್ಲವೂ ಕೂಡ ಗೊತ್ತಿರುತ್ತೆ, ಆದ್ರೂ ಕೂಡ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನುವಂತ ಆರೋಪ. ಆದ್ರೆ ನಮ್ಮ ಮುಂದೆ ಚೆಕ್ ಮಾಡಿಸಿದಾಗ ನಪುಂಸಕ ಅಂತ ಬಂದಿರುತ್ತೆ. ಗಂಡನ ಮನೆಯವರು ನನ್ನ ಮನೆಯಲ್ಲೇ ಲಾಕ್ ಮಾಡಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಜೀವ ಬೆದರಿಕೆ ಹಾಕಿದ್ದಾರೆ ಅಂತೇಳಿ ಈ ಮಹಿಳೆ ಆರೋಪ ಮಾಡ್ತಾ ಇರುವಂತದ್ದು. ನನ್ನ ಮಾವ ನನ್ನ ಜೊತೆ ಅಸಭ್ಯವಾಗಿ ನಡೆದುಕೊಂಡಿದ್ದಾರೆ, ಇದೊಂದು ಗಂಭೀರವಾದಂತಹ ಆರೋಪ ಮಾಡ್ತಿದ್ದಾರೆ. ನನ್ನ ಮಾವ ಕೂಡ ನನ್ನ ಜೊತೆ ಅಸಭ್ಯವಾಗಿ ನಡೆದುಕೊಂಡಿದ್ದಾರೆ. ಒಂದು ಕಡೆ ಇಷ್ಟೆಲ್ಲ ಹಣ ಕೊಡಿ ಅಥವಾ ಚಿನ್ನ ಕೊಡಿ ಅಂತ ಹೇಳಿ ಬೇಡಿಕೆಗಳನ್ನ ಇಡ್ತಾರೆ. ಬೇಡಿಕೆ ಎಲ್ಲವೂ ಕೂಡ ಪೂರ್ಣಗೊಳಿಸಿ ನಾವು 200 ಗ್ರಾಂ ಚಿನ್ನ ಕೊಟ್ಟಿದ್ವಿ, ಕ್ಯಾಶ್ ಕೊಟ್ಟಿದ್ವಿ, ಒಂದ್ 50 ಲಕ್ಷ ಹಣ ಖರ್ಚು ಮಾಡಿ ಒಳ್ಳೆ ಅದ್ದೂರಿಯಾಗಿ ಮದುವೆ ಮಾಡಿದ್ವಿ. ಇದಾದ ಬಳಿಕ ಗಂಡನಿಗೆ ನನ್ನ ಮೇಲೆ ಆಸಕ್ತಿನೇ ಇಲ್ಲ ಅಂತ ಹೇಳ್ತಾ ಇರುವಂತದ್ದು ಈ ಒಂದು ಆರೋಪ ಮಾಡ್ತಿದ್ದಾರೆ. ಆದ್ರೆ ನಮ್ಮ ಮುಂದೆ ಚೆಕ್ ಮಾಡಿಸಿದಾಗ ನಪುಂಸಕ ಅಂತ ಗೊತ್ತಾಗುತ್ತೆ. ಆದ್ರೆ ಇಲ್ಲಿ ಗಂಡನ ಮನೆಯವರಿಗೆ ಎಲ್ಲವೂ ಕೂಡ ಗೊತ್ತಿರುತ್ತೆ, ಆದ್ರೂ ಕೂಡ ನನ್ನ ಜೀವನ ಹಾಳು ಮಾಡಿದ್ದಾರೆ ಅಂತ ಈ ಮಹಿಳೆ ಆರೋಪ ಮಾಡ್ತಾ ಇರುವಂತದ್ದು. ನಾನ್ ಯಾವಾಗ ಆಸಕ್ತಿ ತೋರಿಸಿದ್ದೋ ಆ ಸಂದರ್ಭದಲ್ಲಿ ಈತ ಚಿತ್ರಹಿಂಸೆ ಕೊಡ್ತಾ ಇದ್ದ, ಅಂದ್ರೆ ಸೈಕೋ ತರ ವರ್ತನೆ ಮಾಡ್ತಿದ್ದ, ಅಸಹಜ ಲೈಂಗಿಕ ಕ್ರಿಯೆಗೆ ಮುಂದಾಗ್ತಾ ಇದ್ದ, ವಿಚಿತ್ರವಾಗಿ ನಡ್ಕೊಳ್ತಾ ಇದ್ದ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇರುವಂತದ್ದು ಪತ್ನಿಯಿಂದ.
ಎಲ್ಲೋ ಒಂದ್ ರೀತಿ ಟಾರ್ಚರ್ ಆಗ್ತಾ ಇದೆ ಪತಿಯಿಂದ ಅಂತ ಈಕೆ ಹೇಳ್ತಾ ಇರುವಂತದ್ದು. ಅದ್ದೂರಿಯಾಗಿ ಮದುವೆ ಮಾಡಿದ್ವಿ, ಆದ್ರೂ ಕೂಡ ಈ ಪ್ರಕರಣ ನೋಡಿ ಯಾವ ಕಡೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ ಈ ಒಂದು ಕೇಸ್ನಲ್ಲಿ FIR ಕೂಡ ದಾಖಲಾಗಿದೆ. ಹಾಗಾಗಿ ಇದರಲ್ಲಿ ಮತ್ತೊಂದು ಗಂಭೀರ ಆರೋಪ ಮಾಡಿರುವಂತದ್ದು, ಈ ಮಹಿಳೆ ನನ್ನ ಮಾವ ನನ್ನ ಜೊತೆ ಅಸಭ್ಯವಾಗಿ ನಡೆದುಕೊಂಡಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡ್ತಿದ್ದಾರೆ. ಪತಿ ಲೈಂಗಿಕ ಕ್ರಿಯೆ ನಡೆಸಲು ವಿಫಲ ಎಂದು ಪತ್ನಿ ಆರೋಪ ಮಾಡ್ತಿದ್ದಾರೆ. ನನ್ನ ಹೆಂಡತಿ ಅವಾಚ್ಯ ಶಬ್ದಗಳಿಂದ ನನ್ನನ್ನ ನಿಂದಿಸಿದ್ದಾಳೆ, ನನ್ನ ಮೇಲೆ ಒತ್ತಡ ಹಾಕಿ ಅವರ ಚಿಕ್ಕಪ್ಪನ ಮನೆಗೆ ಹೋಗ್ತಿರ್ತಾರೆ. ಇದು ಪತಿ ಮಾಡ್ತಾ ಇರುವಂತದ್ದು. ಹೆಂಡತಿ ಮನೆಯವರು ನನ್ನ ಮನೆಗೆ ನುಗ್ಗಿ ದಾಳಿ ಮಾಡಿದ್ದಾರೆ. ವೈದ್ಯರು ಲೈಂಗಿಕ ಕ್ರಿಯೆಗೆ ಸಮರ್ಥ ಅಂತ ಸೂಚಿಸಿದ್ದಾರೆ. ಮಾನಸಿಕ ದೈಹಿಕ ಒತ್ತಡದ ಕಾರಣ ಫಸ್ಟ್ ನೈಟ್ ಸಾಧ್ಯವಾಗ್ಲಿಲ್ಲ ಅಷ್ಟೇ ಅಂತ ಪತಿ ಹೇಳ್ತಾ ಇರುವಂತದ್ದು. ನನ್ನ ಹೆಂಡತಿ ಅವಾಚ್ಯ ಶಬ್ದಗಳಿಂದ ನನ್ನನ್ನ ನಿಂದಿಸಿದ್ದಾಳೆ, ನನ್ನ ಮೇಲೆ ಒತ್ತಡ ಹಾಕಿ ಅವರ ಚಿಕ್ಕಪ್ಪನ ಮನೆಗೆ ಹೋಗಿರ್ತಾರೆ. ಹೆಂಡತಿ ಮನೆಯವರು ನನ್ನ ಮನೆಗೆ ನುಗ್ಗಿ ದಾಳಿ ಕೂಡ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ವೈದ್ಯರು ಲೈಂಗಿಕ ಕ್ರಿಯೆಗೆ ಸಮರ್ಥ ಅಂತ ಸೂಚನೆ ಕೊಟ್ಟಿದ್ದಾರೆ. ಮಾನಸಿಕ ದೈಹಿಕ ಒತ್ತಡದಿಂದ ಫಸ್ಟ್ ನೈಟ್ ಸಾಧ್ಯವಾಗ್ಲಿಲ್ಲ ಅಂತ ಹೇಳಿ ಹೆಂಡತಿ ಏನ್ ಆರೋಪ ಮಾಡಿದ್ರು ಅಥವಾ ಈ ಒಂದು FIR ಅಲ್ಲಿ ಈಗಾಗಲೇ ಒಂದಷ್ಟು ಅಂಶಗಳು ಇತ್ತು, ಈ ಒಂದು ಅಂಶಗಳನ್ನ ನಾವು ಹೇಳಿದ್ವಿ. ಅದರ ವಿರುದ್ಧವಾಗಿ ಇದೀಗ ಗಂಡ ಕ್ಲಾರಿಟಿ ಕೊಡ್ತಾ ಇರುವಂತದ್ದು, ಆ ರೀತಿ ಏನು ಇಲ್ವೇ ಇಲ್ಲ, ವೈದ್ಯರು ನೀನು ಸಮರ್ಥ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ, ಆದ್ರೂ ಕೂಡ ಇವ್ರ ಮನೆಯವರೆಲ್ಲ ಸೇರಿ ನಮ್ಮ ಮನೆಗೆ ಬಂದು ಅಟ್ಯಾಕ್ ಮಾಡಿದ್ದಾರೆ, ದಾಳಿ ನಡೆಸಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ. ಎಸ್ ನೋಡಿ, ಈ ಒಂದು ವಿಚಾರದಲ್ಲಿ ಇದೀಗ ಚಂದನ FIR ಕೊಟ್ಟಿದ್ರು. ಅಂದ್ರೆ ಹಣ ಖರ್ಚು ಮಾಡಿ ಒಂದು ಅದ್ದೂರಿಯಾದಂತ ಮದುವೆ ಮಾಡ್ಕೊಡ್ತಾರೆ ನಮ್ಮ ಮನೆಯವರು, ಚಿನ್ನ ಕೊಡ್ತಾರೆ, ಬಂಗಾರ ಕೊಡ್ತಾರೆ, ಅವನಿಗೇನೇನು ಹಣ ಬೇಕೋ ಎಲ್ಲವೂ ಕೊಡ್ತಾರೆ. ಆದ್ರೆ ಇಲ್ಲಿ ಫಸ್ಟ್ ನೈಟ್ ದಿನ ಪತಿ ನನ್ ಮೇಲೆ ಆಸಕ್ತಿ ತೋರಿಸ್ಲಿಲ್ಲ, ಈತ ನಪುಂಸಕ ಅಂತೇಳಿ ಆರೋಪ ಮಾಡ್ತಿದ್ರು. FIR ಕೂಡ ದಾಖಲಾಯ್ತು. ಇದೇ ವಿಚಾರದಲ್ಲಿ ಪತಿ ಪ್ರವೀಣ್ ಕೂಡ FIR ದಾಖಲು ಮಾಡಿಸಿದ್ದಾರೆ. ಇದರಲ್ಲಿ ಈ ಅಂಶಗಳು ಇರುವಂತದ್ದು ನೋಡಿ, ಈ ರೀತಿಯಾಗಿ ಏನೂ ಇಲ್ಲ, ನನ್ನ ಪತ್ನಿ ನನಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾಳೆ ಅಥವಾ ಲೈಂಗಿಕ ಕ್ರಿಯೆಗೆ ನಾನು ಸಮರ್ಥ ಅಂತ ಹೇಳಿ ಇಲ್ಲಿ ಈಗಾಗಲೇ ವೈದ್ಯರು ಕೂಡ ಸೂಚಿಸಿದ್ದಾರೆ. ಇದೆಲ್ಲವೂ ಕೂಡ ಸುಳ್ಳು ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ಅವತ್ತು ಏನೋ ನನಗೆ ದೈಹಿಕ ಒತ್ತಡ ಇತ್ತು, ಮಾನಸಿಕ ಒತ್ತಡ ಇತ್ತು, ಸ್ವಲ್ಪ ಪ್ರೆಷರ್ ಇತ್ತು, ಹಾಗಾಗಿ ಫಸ್ಟ್ ನೈಟ್ ಸಾಧ್ಯವಾಗ್ಲಿಲ್ಲ ಅಷ್ಟೇ, ಅದರ ಹೊರತಾಗಿ ಬೇರೆ ರೀತಿ ಏನೂ ಇಲ್ಲ. ಅಷ್ಟರಲ್ಲೂ ಕೂಡ ಇವ್ರ ಮನೆಯವರೆಲ್ಲ ಬಂದು, ನಮ್ಮ ಹೆಂಡತಿ ಅವ್ರ ಮನೆಯವರೆಲ್ಲ ಬಂದು ನಮ್ಮ ಮನೆಯಲ್ಲೇ ಬಂದು ದಾಳಿ ಕೂಡ ಮಾಡಿದ್ದಾರೆ ಅನ್ನುವಂಥ ಆರೋಪ ಇಲ್ಲಿ FIR ಅಲ್ಲಿ ಉಲ್ಲೇಖ ಆಗಿರುವಂಥದ್ದು. ಈ ಅಂಶಗಳು ಒಂದು ಕಡೆ ಪತ್ನಿ ಆರೋಪ, ಒಂದು ಕಡೆ ಪತಿ ಆರೋಪ. ಅವ್ರು ಹೇಳ್ತಾ ಇರುವಂತದ್ದು ಈ ತರ, ಇವ್ರು ಹೇಳ್ತಾ ಇರುವಂತದ್ದು ಈ ತರ, ಎಲ್ಲವೂ ಕೂಡ ಇದೀಗ FIR ಅಲ್ಲಿ ದಾಖಲಾಗಿದೆ.
ಪತಿ ಲೈಂಗಿಕ ಕ್ರಿಯೆ ನಡೆಸಲು ವಿಫಲ ಎಂದು ಪತ್ನಿ ಆರೋಪ. ಗಂಡ ಲೈಂಗಿಕ ತೃಪ್ತಿ ಕೊಡ್ತಿಲ್ಲ ಅನ್ನೋ ಆರೋಪ ಮಾಡಿದ್ದಾರೆ ಪತ್ನಿ. ಡೈವೋರ್ಸ್ ಕೊಡ್ಬೇಕಂದ್ರೆ ಕೋಟಿ ಕೋಟಿ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ. 2 ಕೋಟಿಗೆ ಡೀಲ್ 65 ಲಕ್ಷಕ್ಕೆ ಫೈನಲ್ ಆಗಿದೆ. ಇಲ್ಲಿ ಡಿಡಿ ಕೊಡಿ, ಡೈವೋರ್ಸ್ ತಗೋತೀನಿ ಅಂತಿದ್ದಾರೆ ಹೆಂಡತಿ. ಇಲ್ಲಿ ಪತಿ ಲೈಂಗಿಕ ಕ್ರಿಯೆ ನಡೆಸಲು ವಿಫಲ ಅಂತ ಹೇಳಿ ಪತ್ನಿ ಆರೋಪ ಮಾಡ್ತಾ ಇದ್ರು. ಇದೇ ಒಂದು ವಿಚಾರದಲ್ಲಿ 2 ಕೋಟಿ ಕೊಟ್ರೆ ಅಷ್ಟೇ ಡೈವೋರ್ಸ್ ಸಿಗೋದು ಅಂತ ಹೇಳ್ತಾ ಇದ್ದಾರೆ. 2 ಕೋಟಿ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ. 2 ಕೋಟಿ ಡೀಲ್, 65 ಲಕ್ಷ ಹಣ ಡಿಡಿ ಕೊಡಿ, ಡೈವೋರ್ಸ್ ತಗೋತೀನಿ ಅಂತ ಹೇಳ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ ಈಗಾಗಲೇ ಎಲ್ಲಾ ಕಡೆ ಈ ಒಂದು ಸುದ್ದಿ ಹರಿದಾಡ್ಬಿಟ್ಟಿದೆ. ಈತನ ಬಗ್ಗೆ ಈ ರೀತಿಯಾದಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಈತ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ ಏನು ಅಂತಂದ್ರೆ ಆ ರೀತಿ ಏನು ಇಲ್ಲ, ಈಗಾಗಲೇ ವೈದ್ಯರು ಕೂಡ ಸೂಚಿಸಿದ್ದಾರೆ, ನಾನು ಲೈಂಗಿಕ ಕ್ರಿಯೆಗೆ ಸಮರ್ಥ ಅಂತೇಳಿ ಸೂಚಿಸಿದ್ದಾರೆ. ಇದೆಲ್ಲವೂ ಕೂಡ ಸುಳ್ಳು ಆರೋಪಗಳು ಅಂತ ಹೇಳಿ ಒಂದು ಕಡೆ ಪತಿ ಹೇಳ್ತಿದ್ದಾನೆ, ಮತ್ತೊಂದು ಕಡೆ ಪತ್ನಿ ಹೇಳ್ತಾ ಇರುವಂತದ್ದು. ಫಸ್ಟ್ ನೈಟ್ ವಿಚಾರದಲ್ಲಿ ಪತಿಗೆ ಆಸಕ್ತಿ ಇಲ್ಲ ಅಂತ ಹೆಂಡತಿ ಆರೋಪ ಮಾಡಿದ್ರು. ಗಂಡನ ಬಗ್ಗೆ ಡೌಟ್ ಪಟ್ಟು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ದಂತ ಪತ್ನಿ ಗಂಡ ಲೈಂಗಿಕ ಕ್ರಿಯೆ ನಡೆಸಲು ಸಮರ್ಥ ಅಂತ ವೈದ್ಯರು ದೃಢಪಡಿಸಿದ್ದಾರೆ. ಪತ್ನಿಯೇ ಸಹಕರಿಸಿದ್ರೂ ಕೂಡ ಗಂಡ ಸೈಕೋ ರೀತಿಯಲ್ಲಿ ವರ್ತನೆ ಮಾಡ್ತಿದ್ನ ಅನ್ನುವಂತ ಪ್ರಶ್ನೆ ಇದೆ. ಇಲ್ಲಿ ವಿಕೃತವಾಗಿ ವರ್ತಿಸ್ತಾ ಇದ್ದಂತೆ ಪತಿ ವಿರುದ್ಧ ಪತ್ನಿ ಆರೋಪ ಮಾಡಿರುವಂತದ್ದು. ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇದ್ದ, ಫಸ್ಟ್ ನೈಟ್ ವಿಚಾರದಲ್ಲಿ ಪತಿಗೆ ಆಸಕ್ತಿನೇ ಇಲ್ಲ ಅಂತ ಹೇಳಿ ಇಲ್ಲಿ ಪತ್ನಿ ಆರೋಪ ಮಾಡ್ತಾ ಇದ್ದಾರೆ. ಗಂಡನ ಬಗ್ಗೆ ಡೌಟ್ ಪಟ್ಟು ಟೆಸ್ಟಿಂಗ್ ಕೂಡ ಮಾಡಿಸಿರ್ತಾರೆ. ಗಂಡ ಲೈಂಗಿಕ ಕ್ರಿಯೆಗೆ ನಡೆಸಲು ಸಮರ್ಥ ಅಂತೇಳಿ ಇಲ್ಲಿ ದೃಢಪಡಿಸಿರ್ತಾರೆ. ಎಸ್ ನೋಡಿ, ಈ ಒಂದು ಡಾಕ್ಯುಮೆಂಟ್ಸ್ ಅನ್ನ ನೋಡ್ತಾ ಇದ್ದೀರಿ. ಇಲ್ಲಿ ಈಕೆಯ ಗಂಡ ಅಂದ್ರೆ ಪ್ರವೀಣ್ ಏನಿದ್ದಾನೆ ಲೈಂಗಿಕ ಕ್ರಿಯೆಗೆ ಸಮರ್ಥ ಅಂತೇಳಿ ಇಲ್ಲಿ ವೈದ್ಯರು ಕೂಡ ದೃಢಪಡಿಸಿರುವಂತದ್ದು. ಹಾಗಾಗಿ ಈ ಪ್ರಕರಣ ಯಾವ ಕಡೆ ಹೋಗ್ತಾ ಇದೆ, ಮುಂದೇನಾಗುತ್ತೆ ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಈತನ ಪತ್ನಿ ಈಗಾಗಲೇ ಆರೋಪವನ್ನ ಮಾಡಿರುವಂತದ್ದು, ಈತ ಅಸಮರ್ಥ ಅಂತೇಳಿ ಆರೋಪ ಮಾಡಿದ್ದಾರೆ. ಅದರಲ್ಲೂ ಕೂಡ ಈತ ವಿಚಿತ್ರವಾಗಿ ನಡ್ಕೊಳ್ತಾನೆ, ರಾಕ್ಷಸನಂತೆ ವರ್ತಿಸ್ತಾನೆ, ಸೈಕೋ ತರ ಆಡ್ತಾನೆ ಅಂತ ಹೇಳಿ ಆರೋಪಗಳನ್ನ ಮಾಡ್ತಾ ಇದ್ರು. ಹಾಗಾಗಿ ಇಲ್ಲಿ ವೈದ್ಯರ ದೃಢಪತ್ರ ಇಲ್ಲಿ ನೋಡ್ತಾ ಇದ್ದೀರಿ ಈ ಒಂದು ದೃಶ್ಯದಲ್ಲಿ. ಇನ್ನೇನು ವೈದ್ಯರೇ ದೃಢಪಡಿಸಿದ್ದಾರೆ ಅಂತಂದ್ರೆ ಇಲ್ಲಿ ಇವರ ಹೆಂಡತಿನೇ ಏನಾದ್ರೂ ಸುಳ್ಳು ಹೇಳ್ತಿದ್ದಾರಾ, ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೂ ಏನಕ್ಕೆ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಏನಾದ್ರೂ ಈಗಾಗಲೇ 2 ಕೋಟಿ ಹಣ ಡಿಮ್ಯಾಂಡ್ ಮಾಡಿದ್ದಾರೆ, ಈ ಹಣಕ್ಕೋಸ್ಕರವೇ ಏನಾದ್ರೂ ಡಿಮ್ಯಾಂಡ್ಗಳು ಮಾಡ್ತಾ ಇದ್ದಾರಾ, ಇಷ್ಟೆಲ್ಲ ಡ್ರಾಮಾ ಮಾಡಿದ್ರಾ ಅನ್ನುವಂಥದ್ದು ಪ್ರಶ್ನೆ ಇದೆ. ಮದ್ವೆಗೆ ಇಷ್ಟು ಲಕ್ಷ ಖರ್ಚು ಮಾಡಿ ನಾನು ಅದ್ದೂರಿಯಾಗಿ ಮದುವೆ ಮಾಡ್ಕೊಂಡಿರ್ತೀವಿ, ಗಂಡನಿಗೆ 200 ಗ್ರಾಂ ಚಿನ್ನವೂ ಕೊಟ್ಟಿದ್ದೀವಿ, ಎಲ್ಲವೂ ಕೂಡ ಕ್ಯಾಶ್ ಕೊಟ್ಟಿದ್ದೀವಿ, ಎಲ್ಲವೂ ಕೂಡ ಆಗಿದೆ ಅಂತ ಒಂದು ಕಡೆ ಪತ್ನಿ ಆರೋಪ ಮಾಡ್ತಾರೆ. ಮತ್ತೊಂದು ಕಡೆ ಇಲ್ಲಿ ವೈದ್ಯರು ದೃಢಪಡಿಸಿದ್ದಾರೆ. ಈ ಒಂದು ಪತ್ರವನ್ನ ನೀವು ನೋಡಬಹುದು. ಈ ಪತ್ರದಲ್ಲಿ ದೃಢ ಆಗಿದೆ, ಆತರ ಏನು ಇಲ್ಲ, ಈತ ಸಮರ್ಥ ಇದ್ದಾನೆ ಅಂತೇಳಿ ಇಲ್ಲಿ ಗೊತ್ತಾಗ್ತಾ ಇದೆ. ಪತಿ ಕೂಡ ಇದೇ ಆರೋಪವನ್ನ ಮಾಡ್ತಾ ಇದ್ದ. ನೋಡಿ, ಆ ರೀತಿ ಏನು ಇಲ್ಲ, ವೈದ್ಯರು ಹೇಳಿದ್ದಾರೆ ಅಂತ. ಮದುವೆಗೆ ಲಕ್ಷ ಲಕ್ಷ ಖರ್ಚು ಮಾಡಿ ಡಿವೋರ್ಸ್ಗೆ ಕೋಟಿ ಕೋಟಿ ಡಿಮ್ಯಾಂಡ್. ಕಟ್ಟಿಕೊಂಡ ಒಂದೇ ತಿಂಗಳಿಗೆ ಪತ್ನಿಯಿಂದ ಪತಿಗೆ ಟಾರ್ಚರ್. ಹಾಗಾದ್ರೆ ಕಳೆದ ಮೇ ತಿಂಗಳಲ್ಲಿ ವಿವಾಹವಾಗಿದ್ದ ಪ್ರವೀಣ್ ಹಾಗೂ ಚಂದನ ವಿಜಯನಗರದ ಮಾರನಹಳ್ಳಿಯಲ್ಲಿ ವಾಸವಿದ್ದ ದಂಪತಿಗಳು ಫಸ್ಟ್ ನೈಟ್ ವೇಳೆ ಗಂಡ ಪ್ರವೀಣ್ ಹಿಂದೆ ಇಟ್ಟು ಹಾಕಿದ್ದಾನೆ ಅಂತ ಆರೋಪ. ಇಲ್ಲಿ ಮದುವೆ ಆದ ಗಂಡ ನಪುಂಸಕ ಅಂತ ಪತ್ನಿ ಗಲಾಟೆ ಮಾಡಿದ್ರು. ಫಸ್ಟ್ ನೈಟ್ ವಿಷಯದಲ್ಲಿ ಇಬ್ಬರ ನಡುವೆ ಆಗಾಗ ಜಗಳ ಕೂಡ ಆಗ್ತಾ ಇತ್ತು. ಜೀವನಾಂಶಕ್ಕೆ ಕೋಟಿ ಕೋಟಿ ಡಿಮ್ಯಾಂಡ್ ಮಾಡಿದ್ದಾರೆ ಚಂದನ. ನೋಡಿ, ಈಗಾಗಲೇ ಮದುವೆಗೆ ಲಕ್ಷ ಲಕ್ಷ ಖರ್ಚು ಮಾಡಿದ್ದೀವಿ, ಆದ್ರೂ ಕೂಡ ಇಷ್ಟೆಲ್ಲವೂ ಕೂಡ ನಮ್ದು ಹಾಳಾಗಿ ಹೋಯ್ತು, ಏನಿಲ್ಲ ನಮ್ಗೆ ಇಷ್ಟು ಕೋಟಿ ಅಂತ ದುಡ್ಡು ಕೊಟ್ಬಿಡಿ, ಸುಮ್ಮನೆ ಡೈವೋರ್ಸ್ ಕೊಟ್ಟು ಹೋಗ್ಬಿಡ್ತೀನಿ ಅಂತೇಳಿ ಇಲ್ಲಿ ಪತ್ನಿ ಆರೋಪ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಬೇರೆನೇ ಏನಾದ್ರೂ ಕಾರಣ ಇರಬಹುದಾ ಅನ್ನುವಂಥದ್ದು ಇಲ್ಲಿ ಅನುಮಾನ ಬರ್ತಾ ಇದೆ. ಕಾರಣ ಏನು ಅಂತಂದ್ರೆ, ಈಗಾಗಲೇ ವೈದ್ಯಕೀಯ ಪರೀಕ್ಷೆಯಲ್ಲಿ ಈತ ಸಮರ್ಥ ಅಂತೇಳಿ ಇಲ್ಲಿ ಸ್ಪಷ್ಟವಾಗಿ ನೋಡಬಹುದು ಅಥವಾ ದೃಢ ಆಗಿದೆ. ಇಲ್ಲಿ ಡಾಕ್ಟರ್ಸ್ ಹೇಳಿದ್ದಾರೆ ಆತರ ಏನು ಇಲ್ಲ, ಈತ ನಾರ್ಮಲ್ ಇದ್ದಾನೆ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಇಲ್ಲಿ ಈ ರೀತಿಯಾದಂತ ಸುಳ್ಳು ಆರೋಪಗಳು ಯಾಕೆ ಮಾಡ್ತಿದ್ದಾರೆ? ನಿಜವಾಗ್ಲೂ ಅದು ಸುಳ್ಳೇ ಹೇಳಿದ್ದಾರಾ? ಸುಳ್ಳು ಹೇಳಿದ್ರೆ ಏನಕ್ಕೆ ಸುಳ್ಳು ಹೇಳಿದ್ದಾರೆ? ಕೇವಲ ಹಣಕ್ಕೋಸ್ಕರ ಈ ತರ ಮಾಡ್ತಿದ್ದಾರಾ ಅಥವಾ ಬೇರೆನೇ ಏನಾದ್ರೂ ಕಾರಣ ಇದೆಯಾ? ಪತ್ನಿ ಈ ತರ ಹೇಳಲಿಕ್ಕೆ ಬೇರೆನೇ ಏನಾದ್ರೂ ಕಾರಣ ಇದೆಯಾ ಅನ್ನುವಂಥದ್ದು ಪ್ರಶ್ನೆ ಇದೆ. ಕಟ್ಟಿಕೊಂಡ ಒಂದೇ ತಿಂಗಳಲ್ಲಿ ಪತ್ನಿಯಿಂದ ಪತಿಗೆ ಟಾರ್ಚರ್ ಸಿಗ್ತಾ ಇತ್ತಾ? ಈಗ ಪತ್ನಿ ಆರೋಪ ಮಾಡ್ತಾ ಇರುವಂತದ್ದು, ಮದ್ವೆ ಆಗಿ ಕೇವಲ ಒಂದ್ ತಿಂಗಳಾಯ್ತು ಅಷ್ಟೇ, ಒಂದ್ ತಿಂಗಳಲ್ಲೇ ಇವನು ನನಗೆ ಟಾರ್ಚರ್ ಕೊಡಕ್ ಸ್ಟಾರ್ಟ್ ಮಾಡ್ಬಿಟ್ಟ, ಬೇರೆ ಬೇರೆ ತರ ವಿಚಿತ್ರವಾಗಿ ವರ್ತನೆ ಮಾಡೋದು. ನಾರ್ಮಲ್ ಪರ್ಸನ್ ಹೇಗಿರ್ತಾರೋ ಆ ತರ ಇರ್ತಾ ಇರ್ಲಿಲ್ಲ, ವಿಚಿತ್ರವಾಗಿ ನಡ್ಕೊಳ್ತಾ ಇದ್ದ, ಸೈಕೋ ತರ ರಾಕ್ಷಸನ್ ತರ ಆಡ್ತಾ ಇದ್ದ, ಅಸಹಜ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದ ಅನ್ನುವಂತ ಆರೋಪ. ಕಳೆದ ಮೇ ತಿಂಗಳಲ್ಲಷ್ಟೇ ಮದುವೆ ಆಗಿರುತ್ತೆ ಪ್ರವೀಣ್ ಹಾಗೂ ಚಂದನ. ವಿಜಯನಗರದ ಮಾರನಹಳ್ಳಿಯಲ್ಲಿ ವಾಸವಾಗಿದ್ರು ಈ ದಂಪತಿಗಳು. ಫಸ್ಟ್ ನೈಟ್ ವೇಳೆ ಗಂಡ ಪ್ರವೀಣ್ ಹಿಂದೇಟು ಅಂತ ಹೇಳಿ ಆರೋಪ ಮಾಡಿರ್ತಾರೆ. ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಗಲಾಟೆಯೂ ಆಗಿರುತ್ತೆ. ಚಂದನ ಅವರ ಮನೆಯವರೆಲ್ಲ ಸೇರಿ ಪ್ರವೀಣ್ ಅವರ ಮನೆಗೆ ಹೋಗಿ ನುಗ್ಗಿ ಒಡೆದು ಗಲಾಟೆ ಗದ್ದಲ ಎಲ್ಲವೂ ಮಾಡಿ ಬಂದಿರ್ತಾರೆ. ಕಾರಣ ಏನು ಅಂತಂದ್ರೆ ಈತ ನಪುಂಸಕ ಅನ್ನುವಂತ ಆರೋಪ. ಹಾಗಾಗಿ ಇದೀಗ ಜೀವನಾಂಶಕ್ಕೆ ಕೋಟಿ ಕೋಟಿ ಹಣ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಕೋಟಿ ಕೋಟಿ ಹಣ ಕೊಡಿ, ಕೋಟಿ ಕೋಟಿ ಹಣ ಕೊಡಿ, ಅವಾಗಷ್ಟೇ ನಾನು ಡೈವರ್ಸ್ ಕೊಡ್ತೇನೆ ಅಂತ ಹೇಳಿ ಇಲ್ಲಿ ಹೆಂಡತಿ ಸದ್ಯ ಆರೋಪ ಮಾಡ್ತಾ ಇರುವಂತದ್ದು. ಇದೀಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಕೂಡ ದಾಖಲಾಗಿದೆ. ಇಬ್ಬರೂ ಕೂಡ ತಮ್ಮ ತಮ್ಮ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಪತ್ನಿ ಈ ತರ ಹೇಳ್ತಿದ್ದಾರೆ, ಈ ಎಲ್ಲ ಆರೋಪಗಳು ಇದಕ್ಕೆ ಸ್ಪಷ್ಟವಾಗಿ ಪತಿ ಹೇಳ್ತಾ ಇರುವಂತದ್ದು ಇಲ್ಲಿ ಬೇರೆನೇ ಇದೆ ಅಂತ ಹೇಳಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಈ ಒಂದು ಪ್ರಕರಣ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.